Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅವಾಗೇ ಬಂದ್ವಿ, ಬಂದು ಮಿಷಿನ್ಗೆಲ್ಲ ಬಟ್ಟೆನೂ ಹಾಕಿ, ಹಾಗೆ ಇವಾಗ ಸ್ನಾನ ಮುಗಿಸಿ ಫ್ರೆಶ್ ಅಪ್ ಆಗಿ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಟೀ ಮಾಡಿ ಕುಡಿದ್ಬಿಟ್ಟು. ಸೊ ಬನ್ನಿ, ಇವತ್ತಿನ ಸಂಜೆ ಮತ್ತು ನಾಳೆ 2 ದಿವಸ ರೂಟೀನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ವಿಡಿಯೋ ಮಾಡ್ತಾ ಇದ್ದು ಕದ್ದು ನೋಡ್ತಾನೆ ಕಳ್ಳ ಕಳ್ಳ ಗುಂಡ. ಇವನಿಗೂ ಕೂಡ ರಾಗಿ ಮಾಡಿ ತಿನ್ನಿಸ್ದೆ. ಇವಾಗ ಇವಾಗ ಆಟ ಆಡ್ಕೊಂಡವನೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡವ. ಇವಾಗ ಹೋಗಿ ಕಿಚನ್ ಕೆಲಸ, ಇವಾಗ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೀನಿ. ಒಂದು ರೌಂಡ್ ಹಿಂಡು ಬಂದಿದ್ದೀನಿ, ಇನ್ನೂ 2 ರೌಂಡ್ ಬಟ್ಟೆ ಹಾಕಬೇಕು. ಸೊ ಅದೆಲ್ಲ ನಿಧಾನಕ್ಕೆ ಆಗ್ತಾ ಇರುತ್ತೆ. ಸೊ ಇವಾಗ ಕಿಚನ್ಗೆ ಹೋಗಿ ಬೇಗ ಬೇಗ ಅಡುಗೆ ಮಾಡ್ತಾ ಸೊ ಇವತ್ತಿನ ಬ್ಲಾಗ್ಸ್ ಸ್ಟಾರ್ಟ್ ಮಾಡೋಣ. ಸೊ ಏನು ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋಣ. ಇವಾಗ ಅಡುಗೆ ಮಾಡ್ಕೊತಾ ಇದ್ದೀನಿ ಕಿಚನ್ ಬಂದು. ಸೊ ಕಿಚನ್ ಕೆಲಸನೇ ಜಾಸ್ತಿ ಇರುತ್ತೆ. ಇವಾಗ ಅಂಜಲಿ ಬಟ್ಟೆ ಎಲ್ಲ ವಾಶ್ ಮಾಡ್ಕೊತಾಳೆ, ನಾನು ಅರ್ಧ ಬಟ್ಟೆ ವಾಶ್ ಮಾಡಿ ಇಟ್ಟಿದ್ದೀನಿ. ಇನ್ನು ನಾನು ಇವಾಗ ರೈಸ್ ಇಟ್ಟಿದ್ದೀನಿ, ಹಾಗೆ ಚಿಕನ್ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ವಿಡಿಯೋ ನಾನು ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಈ ಚಿಕನ್ ಫ್ರೈ ಹಾಗೆ ರೈಸ್ ಇಟ್ಟಿದ್ದೀನಿ. ಅನ್ನ ಆಗ್ತಾ ಇರಲಿ, ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂಥೇಳಿ ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೀನಿ ನಾನು ಇವಾಗ. ಪಾಪು ಕೆಮ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಸ್ವಲ್ಪ ಹನಿ ಹಾಕಿ ಕೊಟ್ಟಿದ್ದೀನಿ. ಲವಂಗ ಹಾಗೆ ಇದು ಮೆಣಸು ಚೆನ್ನಾಗಿ ಹುರಿದ್ಬಿಟ್ಟು ಅದು ಕೂಡ ಆ್ಯಡ್ ಮಾಡಿರ್ತೀನಿ ನಾನು ಈ ವಿಡಿಯೋಲ್ಲಿ. ನೋಡಿ ತಿಂತಾ ಇದ್ದಾನೆ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಸೊ 1-2 ಟೈಮ್ ತಿನ್ನಿಸ್ಬಿಟ್ರೆ ಸಾಕು, ಹನಿ ಹಾಕಿ ಮೆಣಸು ಮತ್ತು ಲವಂಗ ಬೇಗ ವಾಸಿ ಆಗುತ್ತೆ. ನೋಡಿ ಅಣ್ಣ ಕೂಡ ಈ ರೀತಿ ಪೂಜೆ ಮಾಡಿದ್ದಾರೆ. ನಾನು ಬರೋ ಅಷ್ಟರಲ್ಲಿನೇ ಈ ರೀತಿ ಪೂಜೆ ಮಾಡಿದರು. ಓಕೆ, ಕಿವಿ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸಿ ಅಡುಗೆ ಮಾಡ್ಕೊಳ್ಳೋಷ್ಟರಲ್ಲಿ ನಮ್ಮ ಮನೆಯವರು ಆಚೆ ಹೋಗಿದ್ದಾರೆ. ಸೊ ಬರೋ ಅಷ್ಟರಲ್ಲಿ ಬೇಗ ಬೇಗನೆ ಕೆಲಸ ಮತ್ತು ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ ಮಲ್ಕೊಳ್ಳೋದು. ಸೊ ಅಷ್ಟೇ. ಮತ್ತು ನೋಡೋಣ ಬನ್ನಿ, ಬೇಗ ಬೇಗನೆ ಅಡುಗೆಯನ್ನು ಮುಗಿಸ್ಬಿಡ್ತೀನಿ. ಇವತ್ತು ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇದು ಕೆಮ್ಮಿಗೆ ಮತ್ತು ಕೋಲ್ಡು ಮತ್ತು ಗಂಟ್ಲು ನೋವು ಏನಾನ ಇದ್ದರೆ ಈ ರೀತಿಯಾಗಿ ಫಸ್ಟು ಆಸ್ಪತ್ರೆಗೆ ತೋರ್ಸೋಕೆ ಮುಂಚೆ ಒಂದು ಸ್ವಲ್ಪ ಏನಾದರೂ ಇದ್ದಾಗ ಈ ರೀತಿಯಾಗಿ ಮನೆ ಹೋಮ್ ಮೇಡ್ ರೆಮಿಡೀಸ್ ಏನಾನ ಮಾಡಿಕೊಂಡ್ರೆ ಸೊ ಕೆಲವೊಬ್ಬರಿಗೆ ಬೇಗ ವಾಸಿ ಆಗುತ್ತೆ. ಸೊ ಇದು 1 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಯೂಸ್ ಮಾಡ್ಬೋದಾದಂಥ ಹೋಮ್ ಮೇಡ್ ಕೆಮ್ಮಿನ ಮನೆ ಮದ್ದಿದು ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಉರಿ ಇಟ್ಕೊಂಡೇ ನಾನು ಇಲ್ಲಿ 3 ಜನಕ್ಕಾಗೋ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳಿಗಾದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹನಿ ಜೊತೆ ಹಾಕಿ ಕುಡಿಸಿದ್ರೆ ಸಾಕು, ತುಂಬಾ ಬೇಗ ಕೆಮ್ಮು ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ನೈಟ್ ಮಲಗೋಕೆ ಮುಂಚೆ ಅಂದರೆ ಊಟ ಆಗಿ 1 ಅವರ್ ಆದಮೇಲೆ ಇದನ್ನು ಕೊಡೋದ್ರಿಂದ ತುಂಬಾ ಒಳ್ಳೇದು. ಬೇಗ ಕೆಮ್ಮೆ ನಾನು ತುಂಬಾ ಹಳೆ ಕೆಮ್ಮಿದ್ದಾಗ ಅದು ಕೂಡ ವಾಸಿಯಾಗುತ್ತೆ. 3 ಜನಕ್ಕಂತೇಳಿ ನಾನು ಒಂದು 5-6 ಲವಂಗ ಮತ್ತು ಒಂದು 6-7 ಮೆಣಸು ಕಾಳು ತೊಗೊಂಡಿದ್ದೀನಿ. ಕಡಿಮೆ ಉರಿ ಮಾಡ್ಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಸೊ ಕುಟ್ಟಣಿಗೆಯಲ್ಲೇ ಚೆನ್ನಾಗಿ ಪುಡಿ ಮಾಡಿ ಒಂದೆರಡು ಟೇಬಲ್ ಸ್ಪೂನ್ ಹನಿ ಹಾಕಿ ಕೊಟ್ಟರೆ ಕಹಿ ಅಂತ ಅನ್ಸಲ್ಲ ಮತ್ತು ಜಾಸ್ತಿ ಖಾರ ಅಂತ ಅನ್ಸಲ್ಲ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಕಾದರೆ ಟ್ರೈ ಮಾಡಿ ನೋಡಿ. ಸೊ ಊಟ ಆಯಿತು. ಊಟ ಆಗಿ ಇವಾಗ ಮಲಗ್ತಾ ಇದ್ದೀವಿ. ಸೊ ಇನ್ನು ನಾನು ಬೆಳಿಗ್ಗೆ ಮತ್ತೆ ಅಂಗಡಿಯಿಂದ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇರಿ. ಸೊ ತುಂಬ ಲೇಟ್ ಆಯಿತು. ಇವಾಗ ಜಸ್ಟ್ ಊಟ ಮುಗಿಸಿ ಮಲಗ್ತಾ ಇದ್ದೀವಿ. ಮತ್ತೆ ನಾಳೆ ಬೆಳಿಗ್ಗೆ ಸಿಗೋಣ. ಮತ್ತು ನಿನ್ನೆಯಿಂದ ಮತ್ತೆ ಇವತ್ತು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಸಂಜೆಯಿಂದನೇ. ಸೊ ಬಂದು ಇವಾಗ ಫಸ್ಟು ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಸ್ವಲ್ಪ ಕಾಫಿ ಅಂದರೆ ಟೀ ಮಾಡಿ ಬಿಸಿ ಬಿಸಿಯಾಗಿ ಶುಂಠಿ ಹಾಕಿ ಮಾಡಿ ಕುಡಿಯೋಣ ಅಂತ ಹೇಳಿ ಸೊ ಶುಂಠಿ ಟೀನ ಇಡ್ತಾ ಇದ್ದೀನಿ. ಸೊ ಟೀ ಕುಡಿದ್ಬಿಟ್ಟು ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನೈಟ್ಗೆ ಅಂತೇಳಿ ಇವಾಗ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ನೋಡ್ಬೇಕು ಏನು ಅಡುಗೆ ಮಾಡ್ಕೊಳ್ತೀನಿ ಅಂತೇಳಿ. ಸೊ ಬನ್ನಿ ಇವತ್ತಿನ ಮತ್ತೆ ಎರಡನೇ ದಿವಸ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವಾಗ ಒಬ್ಬರು ತಪ್ಪಿದ್ರೆ ಒಬ್ಬರು ಕೋಲ್ಡು ಕೆಮ್ಮು ಸೊ ಆ ಥರ ಎಲ್ಲ ಈ ಕ್ಲೈಮೇಟ್ಗೆ ಬರ್ತಾನೆ ಇರುತ್ತೆ. ಪಾಪುಗೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದಾನೆ. ಇವಾಗ ನನಗೆ ಬಂದಿದೆ ಮತ್ತು ಅಂಜಲಿ ಕೂಡ ತುಂಬಾ ಕೆಮ್ಮು. ಸೊ ಬನ್ನಿ ಇವಾಗ ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ. ಇದು ಯಾವುದಪ್ಪ ಹೆಸರು ಬೇಳೆನೂ ಮತ್ತು ಆಲೂಗಡ್ಡೆ ಹಾಕಿ ಸಿಂಪಲಾಗಿ ದಾಲ್ ಮಾಡೋಣ ಅಂತೇಳಿ ದಾಲ್ಗೆ ಇಟ್ಟಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಹಾಗಲಕಾಯಿ ಇತ್ತು, ಮೊನ್ನೆ ಕೂಡ ಮಾಡಿದ್ದೆ ಪಲ್ಯ, ನನ್ನ ಫೋನ್ ರಿಪೇರಿ ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಸಿಂಪಲಾಗಿ ಮತ್ತು ಕಹಿ ಕೂಡ ಕಡಿಮೆ ಇರಬೇಕು. ಸೊ ಆ ರೀತಿ ಸಿಂಪಲಾಗಿ ಸುಕ್ಕನ ಮಾಡ್ಕೊಳ್ತೀನಿ. ಯಾವ ರೀತಿ ಅಂತ ಹೇಳಿ ಸೊ ಬನ್ನಿ ನೋಡ್ಕೊಂಬರೋಣ. ಇವತ್ತು ನೈಟ್ ಊಟಕ್ಕೆ ಹಾಗಲಕಾಯಿ ಸುಕ್ಕ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಯಾರಿಗೂ ಇಷ್ಟ ಆಗಲ್ಲ ಹಾಗಲಕಾಯಿ ಅಂದರೆ, ಎಲ್ಲರೂ ಬೇಡ ಅಂತ ಹೇಳ್ತಾರೆ. ಸೊ ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಮಾಡೋ ರೀತಿಯಲ್ಲಿ ಮಾಡಿಕೊಡಿ. ಈ ರೀತಿ ಮಾಡಿದ್ರೆ ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ಜಾಸ್ತಿ ಕಹಿ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಹಾಗಲಕಾಯಿ ಸುಕ್ಕ. ತುಂಬಾ ಒಂದು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಇದೊಂದು ಪುಡಿ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಹಾಗಲಕಾಯಿನ ನೀಟಾಗಿ ವಾಶ್ ಮಾಡಿ ಒಳಗಡೆ ಇರೋ ಬಲ್ತಿರೋಂಥ ಬೀಜ ಎಲ್ಲ ತೆಗೆದು ಈ ರೀತಿ ಸಣ್ಣ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಇವಾಗ ಇದೆ ಚಾರ್ಜಿಂದ ತೆಗೆದ್ರೆ ಸ್ವಿಚ್ ಆಫ್ ಆಗುತ್ತೆ. ಸೊ ವಿಡಿಯೋ ಎಷ್ಟಾಗುತ್ತೆ ಗೊತ್ತಿಲ್ಲ, ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹಾಗಲಕಾಯಿ ಸುಕ್ಕ ಮಾಡೋದಕ್ಕೆ ಸ್ವಲ್ಪ ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿನ ಹುರಿದು ತಗೊಳ್ತಾ ಇದ್ದೀನಿ. ನೋಡಿ, ಚಾರ್ಜಿಂಗ್ ಹಾಕಿದ್ದೆ, ಹಾಕಿನೇ ನಾನು ವಿಡಿಯೋನ ಮಾಡ್ಕೋಬೇಕು, ಆ ಥರ ಆಗಿದೆ ಫೋನು.
ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ, ಒಂದು ತವ. ಸೊ ಅದನ್ನು ಫಸ್ಟು ಮೆಣಸಿನ್ಕಾಯಿ ಹುರ್ಕೊಂಡ್ಬಿಟ್ಟು ಒಂದು ಇಡೀ ಆಗುವಷ್ಟು ಕರಿಬೇವು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಚಾರ್ಜಿಗೆ ಹಾಕಿ ವಿಡಿಯೋ ಮಾಡಿದ್ರೆ ವಿಡಿಯೋ ಆಗುತ್ತೆ, ಇಲ್ಲಾಂದರೆ ಫೋನ್ ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗ್ತೈತೆ. ಮತ್ತು ರಿಪೇರಿ ಕೂಡ ಮಾಡಿಸ್ಕೊಂಡು ಬಂದಿದೆ, ಮತ್ತೆ ಅದೇ ರೀತಿ ಆಗ್ತಾಯಿದೆ. ನೋಡ್ಬೇಕು, ನಾಳೆ ವಿಡಿಯೋ ಹಾಕ್ತೀನೋ ಇಲ್ವೋ ಗೊತ್ತಿಲ್ಲ. ಸೊ ನೋಡೋಣ. ಮೆಣಸಿನ್ಕಾಯಿ ನೋಡಿ ಹುರಿತಾ ಇದ್ದೀನಿ. ಸೊ ಇದನ್ನು ಕ್ರಿಸ್ಪಿ ಆಗೋವರೆಗೂ ಹುರಿಬೇಕು ಮೆಣಸಿನ್ಕಾಯಿನ. ಹಾಗೆ ಇಲ್ಲಿ ನಾನು ಮತ್ತೆ ಪುಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಇಷ್ಟೇ ಮಸಾಲೆ, ಬೇರೆ ಏನು ಮಸಾಲೆ ಹಾಕ್ಕೊಳ್ಳೋದು ಬೇಡ, ತುಂಬ ರುಚಿಯಾಗಿರುತ್ತೆ. ಮತ್ತು ಕಹಿಯೂ ಇಲ್ಲ. ಮತ್ತು ಇನ್ನೇನು ಹಾಕ್ಕೊಳ್ತೀನಿ ಅಂಥೇಳಿ ನಾನು ಆಮೇಲೆ ತೋರಿಸ್ತೀನಿ. ಬಟ್ ಇವಾಗ ಹುರ್ಕೊಳ್ಳೋದಕ್ಕೆ ಮಾತ್ರ ಇಷ್ಟು ಮಸಾಲ. ಒಂದು ಇಡಿ ಆಗುವಷ್ಟು ಕರಿಬೇವು, 1 ಟೇಬಲ್ ಸ್ಪೂನ್ ಧನಿಯಾ, ಒಂದು 4 ಕಾಳು ಮೆಣಸು, ಒಂದೆರಡು ಲವಂಗ, ಒಂದೆರಡು ಪೀಸ್ ಚಕ್ಕೆ, ಒಂದು ಸ್ಟಾರ್ ಹೂವು, ಮತ್ತು ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಇದು ಸೊ ಏನು ಹೇಳ್ತಾರೆ ಇದಕ್ಕೆ, ಎಳ್ಳು, ಬಿಳಿ ಎಳ್ಳು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತೆ, ಸ್ವಲ್ಪ ಸೋಂಪು, ಸ್ವಲ್ಪ ಸಾಸಿವೆ. ಮೆಣಸಿನ್ಕಾಯಿ ಆಗಿದೆ, ಇದು ತೆಗೆದ್ಬಿಡೋಣ. ಮೆಣಸಿನ್ಕಾಯಿ ಇವಾಗ ಒಂದು ಪ್ಲೇಟಲ್ಲಿ ಇಷ್ಟು ಮಾತ್ರ ತೆಗೆದ್ಬಿಡ್ತೀನಿ. ಇವಾಗ ಮಿಕ್ಕಿರುವಂಥ ಮತ್ತು ಇದಕ್ಕೆ ಒಂದು ಸ್ವಲ್ಪ ನಾನು ಕೊಬ್ಬರಿ ಆ್ಯಡ್ ಮಾಡ್ತೀನಿ. ಕೊಬ್ಬರಿ ನಾನು ತೋರಿಸಿಲ್ಲ, ಒಣಗಿರೋ ಕೊಬ್ಬರಿ ಲಾಸ್ಟಲ್ಲಿ ಹುರ್ಕೊತೀನಿ ಅಷ್ಟೇ. ಪುಡಿ ಇದೆ, ಪುಡಿ ಕೊಬ್ಬರಿ ಇದೆ ನನ್ನ ಹತ್ರ, ಅದನ್ನೇ ಹಾಕ್ತೀನಿ. ಫಸ್ಟ್ ಇದನ್ನೆಲ್ಲ ಹುರ್ಕೊಂಡ್ಬಿಡೋಣ. ಎಲ್ಲ ಡ್ರೈ, ಯಾವುದೇ ಎಣ್ಣೆನ ಹಾಕ್ಕೋಬಾರ್ದು. ಸೊ ಹಾಗೆ ಪುಡಿನ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಹುರ್ಕೊಂಡ್ಬಿಟ್ಟು ಆಮೇಲೆ ನಾನು ಹಾಗಲಕಾಯಿಯನ್ನು ತೊಗೊಂಡಿದ್ದೀನಿ, ಅದನ್ನು ಸಣ್ಣಗೆ ಹೆಚ್ಚಿ ಅದು ಕೂಡ ಹುರ್ಕೋತೀನಿ. ಆ ಥರ ಮಾಡೋದ್ರಿಂದ ಹಾಗಲಕಾಯಿ ಜಾಸ್ತಿ ಕಹಿ ಅನಿಸಲ್ಲ, ಚೆನ್ನಾಗಿರತ್ತೆ. ಹಾಗೆ ಅನ್ನದ ಮೇಲೆ ಕೂಡ ತಿನ್ಬೋದು, ಇಲ್ಲ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರತ್ತೆ ಈ ಪಲ್ಯ. ಮೊನ್ನೆ ಮಸಾಲೆ ಹಾಕಿ ಮಾಡಿದ್ದೆ, ನನ್ನ ಫೋನ್ ರಿಪೇರಿ ಇತ್ತು ಅಂತೇಳಿ ನಾನು ತೋರ್ಸೋಕ್ಕಾಗಿಲ್ಲ. ಅರ್ಧ ವಿಡಿಯೋ ಮಾಡಿದ್ದೆ, ಇನ್ನು ಅರ್ಧ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಇನ್ನೂ 4 ಹಾಗಲಕಾಯಿ ಮಿಕ್ಕಿಸ್ಕೊಂಡಿದ್ದೆ. ಸೊ ಅದನ್ನೇ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಚಟ್ಪಟ ಅಂತ ಸಿಡಿತಾ ಇದೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋ. ಇದು ಕೂಡ ಆಗಿದೆ ನೋಡಿ, ಇಷ್ಟೇ. ಇದನ್ನು ತೆಗೆದ್ಬಿಡೋಣ. ಇದೆ, ಇದನ್ನು ತೆಗೆದ್ಬಿಡೋಣ. ಇವಾಗ ಸ್ವಲ್ಪ ಆರಬೇಕು, ಇದು ತುಂಬ ಬಿಸಿ ಇರುತ್ತೆ ನೋಡಿ. ಈ ಥರ ಪುಡಿಗಳು ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ಯಾವುದೇ ನೀವು ಸುಕ್ಕ ಮಾಡಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲನೂ ನಾನು ಚೆನ್ನಾಗಿ ಹುರಿದಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು ನಾವು, ಡ್ರೈ ರೋಸ್ಟ್ ಇಟ್ಟು ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಫಸ್ಟು ನಾನು ಒಂದು ಸ್ವಲ್ಪ ಕೊಬ್ಬರಿ ಹುರ್ಕೊಂಡ್ಬಿಡ್ತೀನಿ ನೋಡಿ. ಇಷ್ಟು ನನ್ನ ಹತ್ರ ಕೊಬ್ಬರಿ ಪುಡಿ ಖಾಲಿಯಾಗಿತ್ತು. ಸೊ ಮತ್ತು ನಾನು ಒಣಗಿರೋ ಕೊಬ್ಬರಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಸೊ ಇದನ್ನೇ ಇವಾಗ ಹುರ್ಕೊಳ್ತಾ ಇದ್ದೀನಿ. ಅದೇ ತವದ ಮೇಲೇ ಹುರ್ಕೊಂಬಿಡೋಣ. ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡ್ಕೊಳ್ಳೋದಕ್ಕೆ ಈಸಿ ಇರುತ್ತೆ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಮೆತ್ತಗಾಗಿದೆ ಕೊಬ್ಬರಿ ಎಲ್ಲನೂ. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರಿದ್ಬಿಟ್ಟು. ಫೋನ್ ರಿಪೇರಿಯಾಗಿ ಇವತ್ತು ವಿಡಿಯೋ ಮಾತಾ ತುಂಬಾ ಸ್ಟಕ್ಕಾಗಿ ಬರ್ತಾಯಿತ್ತು, ಏನು ಮಾತಾಡಿದ್ರು ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಇವತ್ತು ಮತ್ತೆ ಅದನ್ನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋನ.
ಕೊಬ್ಬರಿ ಕೂಡ ಹುರಿದಾಗಿದೆ. ಸೊ ಮಿಕ್ಕಿರೋ ಮಸಾಲೆ ಜೊತೆಗೇನೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಇಲ್ಲಿ ನಾನು ಹಾಗಲಕಾಯಿಯನ್ನು ಸಣ್ಣಗೆ ಹೆಚ್ಚಿ ತಗೊಂಡಿದ್ದೀನಲ್ಲ, ಅದನ್ನು ಕೂಡ ಇದೇ ಬಿಸಿ ತವದ ಮೇಲೆ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟು ನಮಗೆ ಕಹಿ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಇದು ಹುರಿಯೋ ಅಷ್ಟರಲ್ಲಿ ಇಲ್ಲಿ ನಾನು ಮಸಾಲೆ ಎಲ್ಲ ಹುರಿದಿಟ್ಟಿರೋದು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದನ್ನು ತರ್ತರಿಯಾಗಿ ಪುಡಿನ ಮಾಡ್ಕೊಳ್ಬೇಕು. ಸೊ ಇದನ್ನೆಲ್ಲ ನಿಮ್ಮ ಅಂದರೆ ಮಿಕ್ಸಿ ಜಾರಲ್ಲಿ ನೀರಿರಬಾರ್ದು, ಪೂರ್ತಿಯಾಗಿ ಡ್ರೈ ಆಗಿರುವಂಥ ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲನೂ ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ಆವಾಗ ನಮಗೆ ಹಾಗಲಕಾಯಿ ಅನ್ನೋದು ಜಾಸ್ತಿ ಕಹಿ ಅನಿಸಲ್ಲ. ಇದೆಲ್ಲ ಹುಣಸೆಹಣ್ಣು, ಬೆಲ್ಲ ಇವೆಲ್ಲ ಹಾಕಿ ಮಾಡೋದ್ರಿಂದನೇ ನಮಗೆ ಕಹಿ ಅನಿಸಲ್ಲ, ಮಾಮೂಲಿ ನಾರ್ಮಲ್ ಪಲ್ಯ ಥರನೇ ಇರುತ್ತೆ. ಅದನ್ನು ಪುಡಿ ಮಾಡ್ಕೊತಾ ಇರೋಣ. ಮಸಾಲೆನ ತರ್ತರಿಯಾಗಿ ಪುಡಿ ಮಾಡಿ ತಗೊಂಡಿದ್ದೀನಿ. ಮತ್ತು ಈ ಕಡೆ ಇದನ್ನು ಹಾಗಲಕಾಯಿನ ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಬೇಗ ಪಲ್ಯ ಆಗುತ್ತೆ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಈ ರೀತಿ ಹುರಿಯೋದ್ರಿಂದ ಸ್ವಲ್ಪ ಕಹಿ ಅನ್ನೋದು ಕಡಿಮೆ ಆಗುತ್ತೆ. ಹುರಿತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ ಇಷ್ಟು ಮಾತ್ರ ಹುರಿದ್ರೆ ಸಾಕು ಅಂಥೇಳಿ. ಇದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಹುರಿದ್ಬಿಟ್ರೆ ಸೊ ರೆಡಿ ಆಗುತ್ತೆ. ಒಂದು 5 ನಿಮಿಷದಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಆಯಿತು. ಮತ್ತು ಈ ಕಡೆ ನಾನು ಮಸಾಲೆ ಎಲ್ಲನೂ ಪುಡಿ ಮಾಡಿ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ಇರಬೇಕಾಗತ್ತೆ. ಇದನ್ನು ನೀವು ಮಿಕ್ಕಿದ್ರೆ ಕೂಡ ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಆಲೂಗೂ ಸುಕ್ಕ ಮಾಡೋದಕ್ಕೆ, ಬದನೆಕಾಯಿಗೆ, ಸೊ ಎಲ್ಲ ಏನೇ ಮಾಡಿ, ಇಲ್ಲ ದಾಲ್ ಮಾಡಿದ್ರು ಅದಕ್ಕೂ ಕೂಡ 1 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು, ಅದು ಕೂಡ ಚೆನ್ನಾಗಿರುತ್ತೆ ಈ ಪುಡಿ ಹಾಕಿದ್ರೆ. ಇವಾಗ ಪಲ್ಯಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ. ಇಷ್ಟೇ ಸಾಕು, ಬೇರೆ ಇನ್ನೇನು ಹಾಕೊಳ್ಳೋಂಗಿಲ್ಲ. ಇಷ್ಟು ಹಾಕಿ ಚೆನ್ನಾಗಿ ಈರುಳ್ಳಿನ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸಾಫ್ಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಸೊ ಇಷ್ಟನ್ನು ಫ್ರೈ ಮಾಡಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ. ಇಷ್ಟನ್ನೇ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿ ಆಮೇಲೆ ನಾವು ಹಾಗಲಕಾಯಿಯನ್ನು ಹುರಿದಿಟ್ಟಿದ್ವು, ಅದನ್ನು ಸೇರಿಸ್ಕೊಳ್ಳೋಣ. ಇದೇ ಎಣ್ಣೆ ಜೊತೆಗೆ ನಾವು ಒಂದೆರಡು ನಿಮಿಷ ಬಾಡಿಸ್ಕೋಬೇಕು ಹಾಗಲಕಾಯಿ ಹಾಕಿ. ಈ ರೀತಿ ಎಲ್ಲ ಟಿಪ್ಸ್ ಫಾಲೋ ಮಾಡಿದ್ರೆ ನಮಗೆ ಹಾಗಲಕಾಯಿ ಅನ್ನೋದು ಕಹಿ ಇರಲ್ಲ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ವಾರಕ್ಕೆ ಒಂದ್ಸರಿ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಲಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಯಾವಾಗವಾಗ ಮಾಡ್ತಾಯಿರ್ತೀನಿ. ಸೊ ಮೊನ್ನೆ ಕೂಡ ಎಲ್ಲ ಮಸಾಲೆ ಹಾಕಿ ಮಾಡಿದ್ದೆ. ಆ ವಿಡಿಯೋ ನನಗೆ ಫೋನ್ ರಿಪೇರಿ ಇತ್ತು ಅಂತೇಳಿ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಎಣ್ಣೆಯಲ್ಲಿನೇ ಒಂದು 5 ನಿಮಿಷ ಕೈ ಬಿಡದಿರ ಈ ರೀತಿ ತಿರುಗಿಸ್ಕೊಂಡೆ ಬಾಡಿಸ್ಕೊಂಡ್ರೆ ನಮಗೆ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಸೇಮ್ ಆಲೂ ಪಲ್ಯ ಹೆಂಗಿರುತ್ತೋ ಅದೇ ರೀತಿ ಟೇಸ್ಟ್ ಬರುತ್ತೆ. ಸೊ ಮನೇಲಿ ಯಾರಿಗೂ ಹೇಳ್ದಿರ ಮಾಡಿದ್ರೆ ಬೇರೆ ಏನೋ ತರಕಾರಿ ಪಲ್ಯ ಅಂದ್ಕೊಂಡೇ ತಿಂತಾರೆ. ಸೊ ಅಷ್ಟು ಫ್ರೈ ಮಾಡ್ಕೊಂಡಾದಮೇಲೆ ಒಂದೇ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಇಷ್ಟನ್ನೇ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 5 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಯಾಕಂದರೆ ನಾನು ಆಲ್ರೆಡಿ ಹುರಿದು ತೊಗೊಂಡಿದ್ದೀನಿ. ಹಾಗಾಗಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ಪ್ಲೇಟ್ನ ಮುಚ್ಚಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಕಲ್ಲುಪ್ಪು ಹಾಕ್ತಾ ಇದ್ದೀನಿ, ನೀವು ಪುಡಿ ಉಪ್ಪಾದರೂ ಹಾಕ್ಕೊಳ್ಬೋದು. ಸೊ ಇಷ್ಟನ್ನು ಹಾಕಿ ಒಂದ್ಸಲ ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ಬಿಡೋಣ.
ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡು ಆಗಿದೆ. ನೀರೆಲ್ಲನೂ ಪೂರ್ತಿ ಹಿಂಗಿದೆ. ಒಂದ್ಸರಿ ಒಂದು ಪೀಸ್ನ ತೆಗೆದು ನೋಡಿ ಬೆಂದಿದೆಯಾ ಇಲ್ವಾ ಅಂಥೇಳಿ. ಸೊ ಈ ಅದಕ್ಕಿದ್ದಾಗ ಇದು ಬೆಂದಿರತ್ತೆ. ಇಷ್ಟು ಮಾತ್ರ ಆದರೆ ಸಾಕಾಗತ್ತೆ. ಇವಾಗ ಇದನ್ನು ಚೆನ್ನಾಗಿ ಇವಾಗ ಬೆಂದಿರೋ ಅಂಥ ಹಾಗಲಕಾಯಿ ಮತ್ತು ನೀರು ಕೂಡ ಪೂರ್ತಿ ಹಿಂಗಿ ಒಂದು ಸ್ವಲ್ಪನೇ ನೀರಿದ್ದಾಗ ಒಂದು 5 ಟೇಬಲ್ ಸ್ಪೂನ್ ನಾವೇನು ಪುಡಿ ಮಾಡಿಟ್ಟಿದ್ವೋ ಆ ಪುಡಿನ ಒಂದು 5 ಟೇಬಲ್ ಸ್ಪೂನ್ ಸೇರಿಸಿ ಚೆನ್ನಾಗಿರತ್ತೆ. ನೀವು ಒಂದು 2 ಟೇಬಲ್ ಸ್ಪೂನ್ ಸೇರಿಸಿದ್ರು ಸಾಕು. ಬಟ್ ನಿಮ್ಗೆ ಕಹಿ ಆಗಬಾರ್ದು ಅಂದರೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಈ ಪುಡಿನ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಹೈ ಫ್ಲೇಮಲ್ಲೇ ಇಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಆಗಿದೆ. ಇವಾಗ ಪಲ್ಯ ಕೂಡ ಆಗಿದೆ. ಇದಕ್ಕೆ ನಾನು ಲಾಸ್ಟಲ್ಲಿ ಬೆಲ್ಲನ ಸೇರಿಸ್ಬೇಕು. ಯಾಕಂದರೆ ನೀವು ಫಸ್ಟೇ ಬೆಲ್ಲ ಹಾಕಿಬಿಟ್ರೆ ಹಾಗಲಕಾಯಿ ಬೇಯಲ್ಲ, ನೀವು ಎಷ್ಟೇ ಬೇಯಿಸಿದ್ರು ಬೇಯೋದಿಲ್ಲ. ಹಾಗಾಗಿ ನಾನು ಫಸ್ಟು ಹಾಗಲಕಾಯಿ ಎಲ್ಲ ಬೇಯಿಸ್ಬಿಟ್ಟು ಲಾಸ್ಟಲ್ಲೇ ಒಂದು 5 ನಿಮಿಷ ಮುಂಚೆ ಇಳಿಸ್ತೀವಿ ಅಂದಾಗ ಈ ರೀತಿ ಒಂದು 2 ಟೇಬಲ್ ಸ್ಪೂನ್ ಚಿಕ್ಕ ಸ್ಪೂನಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ನೀರಿಲ್ದಿರೋಂಗೆ ಬಾಡಿಸ್ಕೊಂಡ್ಬಿಟ್ರೆ ಹಾಗಲಕಾಯಿ ಪಲ್ಯ ಅಂದರೆ ಹಾಗಲಕಾಯಿ ಸುಕ್ಕ ರೆಡಿ ಆಗುತ್ತೆ. ಮತ್ತು ನಾನಿವತ್ತು ಬೇಳೆ ಸಾಂಬಾರು ಮಾಡಿದ್ದೀನಿ, ಅದಕ್ಕೂ ಕೂಡ ಈ ಪುಡಿನ ಹಾಕಿದ್ದೀನಿ. ಇವತ್ತು ಬೇಳೆ ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗಿತ್ತು. ನೋಡಿ ಆಗಿದೆ ಅಷ್ಟೇ. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋದೇನೆ. ಇವಾಗ ಆಯಿತು. ಮತ್ತು ಒಂದು ಕಡೆ ಸಾಂಬಾರು ಕೂಡ ಅಂದರೆ ದಾಲ್ ಅಂದರೆ ಹೆಸರುಬೇಳೆ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ದೀನಿ. ಮತ್ತು ಈ ಪುಡಿ ಕೂಡ ಒಂದು 2 ಟೇಬಲ್ ಸ್ಪೂನ್ ಹಾಕಿ ಇದನ್ನು ಚೆನ್ನಾಗಿ ಕುದೀತಾ ಇದೆ ಬೇಳೆ ಸಾಂಬಾರು. ಸೊ ತುಂಬ ಚೆನ್ನಾಗಿತ್ತು ಎರಡೂ ಕೂಡ ಇವತ್ತು. ಇದ್ರ ಮೇಲೆ ಏನಾದರೂ ಚಪಾತಿ ಇತ್ತು ಅಂದರೆ ಸೊ ಒಬ್ಬೊಬ್ಬರು 2-2 3-3 ಚಪಾತಿನ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ ಜೊತೆಗೆ. ಇವತ್ತು ನಾನು ಬರೀ ರೈಸ್ ಮಾಡಿ ಈ ಥರ ಸಾಂಬಾರು ಮಾಡಿ ಅದಕ್ಕೆ ಹಾಗಲಕಾಯಿ ಒಂದು ಸ್ವಲ್ಪ ಮೊನ್ನೆ ಮಾಡಿ ಇವತ್ತು ಒಂದು ಸ್ವಲ್ಪ ಹಂಗೆ ಮಿಕ್ಕಿಸ್ಕೊಂಡಿದ್ದೆ. ಅದನ್ನೇ ಇವಾಗ ನಿಮ್ಮೊಟ್ಟಿಗೆ ಸುಕ್ಕ ಮಾಡಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಅಷ್ಟೇ. ಇವಾಗ ಒಂದು ಕಡೆ ಬೇಳೆ ಸಾಂಬಾರು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ತುಂಬಾ ಟೇಸ್ಟಿಯಾಗಿ ಆಗಿತ್ತು ಇವತ್ತು ಬೇಳೆ ಸಾಂಬಾರು. ನಾನಿವತ್ತು ಬೇಳೆ ಸಾಂಬಾರಿಗೂ ಕೂಡ ಏನು ಸಾಂಬಾರು ಪುಡಿ ಏನೂ ಸೇರಿಸಿಲ್ಲ. ಮಾಡಿರೋಂಥ ಹಾಗಲಕಾಯಿಗೆ ಪುಡಿ ಮಾಡಿದ್ನಲ್ಲ ಅದೇ ಒಂದು 2 ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ತುಂಬಾ ರುಚಿ ಇತ್ತು ಇವತ್ತು. ಮಾಮೂಲಿ ಸಾಂಬಾರ್ಗಿಂತ ಇವತ್ತು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನೋಡಿ ಮನೆಯಲ್ಲೇ ಹೆಲ್ದಿಯಾಗಿ ನಾವು ಮಾಡ್ಕೊಳ್ಳುವಂಥ ಅಡುಗೆಗಳು ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೀತಿ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಅಡುಗೆಗೆ ಯೂಸ್ ಮಾಡ್ಬೋದು, ಚಿಕನ್ಗೆ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರತ್ತೆ. ಸೊ ನಾನು ಇವತ್ತು ಮಾಡಿರೋಂಥ ಈ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ. ಇವತ್ತಿನ ಡೈಲಿ ಬ್ಲಾಗ್ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.